ಕುಲುವನಹಳ್ಳಿ ಪಿಡಿಓ ಮೇಲೆ ಹಲ್ಲೆ ಖಂಡಿಸಿ ನೆಲಮಂಗಲದಲ್ಲಿ ಸರ್ಕಾರಿ ನೌಕರರ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕುಲುವನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕರ್ತವ್ಯ ನಿರತ ಪಿಡಿಒ ಮೋಹನ್ ಕುಮಾರ್ ಮೇಲೆ ಅದೇ ಗ್ರಾಮ ಪಂಚಾಯತ್ನಲ್ಲಿ ಡಾಟಾ ಆಪರೇಟರ್ ಆಗಿ ಕರ್ತವ್ಯ ನಿರ್ವಹಿಸಿ ಕರ್ತವ್ಯ ಲೋಪದ ಹಿನ್ನೆಲೆ ಅಮಾನತಾಗಿದ್ದ ಮಹಾಲಕ್ಷ್ಮಿ ಮತ್ತು ಆಕೆಯ ಕುಟುಂಬಸ್ಥರು ಪಿಡಿಒ ಮೋಹನ್ ಕುಮಾರ್ ಮೇಲೆ ನಿನ್ನೆ ನಡೆಸಿದ್ದ ಹಲ್ಲೆ ಖಂಡಿಸಿ ಇಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಹಾಗೂ ತಾಲೂಕು ಅಧ್ಯಕ್ಷ ನಾಗೇಶ್ ನೇತೃತ್ವದಲ್ಲಿ ಇಂದು ನೆಲಮಂಗಲ ನಗರದಲ್ಲಿ ಪ್ರತಿಭಟನೆ ನಡೆಸಿದ್ದು, ಪಿಡಿಒ ಮೇಲೆ ಹಲ್ಲೆ ನಡೆಸಿದ ಆರೋಪಿಗಳನ್ನು ಕೂಡಲೇ ಬಂಧಿಸುವಂತೆ, ಮುಂದೆ ಈ ರೀತಿಯ ಘಟನೆಗಳು ಆಗದಂತೆ ಕ್ರಮ ತೆಗೆದುಕೊಳ್ಳಬೇಕೆಂದು ರಸ್ತೆಯಲ್ಲಿ ಜಾಥಾ ನಡೆಸಿ ವಿನೂತನ ಪ್ರತಿಭಟನೆ ಮಾಡಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ನೆಲಮಂಗಲ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಅಂತ ಒಂದು ಅಮಾನವೀಯ ಘಟನೆ ಏನಿದೆ, ಇದ್ರ ವಿರುದ್ಧ ಎಲ್ಲ ಸಕಲ ಸರ್ಕಾರಿ ನೌಕರರು ಇಂದು ಏನು ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಿದ್ದೀರಿ, ಅವರಿಗೆ ಮೊದಲು ಅಭಿನಂದಿಸ್ತಾ, ಆ, ನಾನು ಒಬ್ಬ ಸರ್ಕಾರಿ ನೌಕರನಾಗಿ ಈ ಒಂದು ಮಾರಣಾಂತಿಕ ಹಲ್ಲೆಯನ್ನ ವೈಯಕ್ತಿಕವಾಗಿ ಖಂಡಿಸ್ತೀನಿ. ಹಾಗೂ ಇವತ್ತು ಆ, ನನ್ನ ಮುಖಾಂತರ ಏನು ಈ ಒಂದು ಅರ್ಜಿಯನ್ನ ಈಗಾಗಲೇ ಆ, ಒಬ್ಬ ಆರೋಪಿಯನ್ನ ಬಂಧಿಸಲಾಗಿದೆ. ಮಿಕ್ಕಿದವ್ರನ್ನ ಕೂಡ ಬೆಳಗ್ಗೆ ಡಿ ವೈ ಎಸ್ ಪಿ ಅವ್ರ ಹತ್ರ ಮಾತಾಡಿದಾಗ ಇವತ್ತು ಬಂಧಿಸುವಂತ ಕೆಲಸ ಆಗತ್ತೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ನಾವು ಪರ್ಸನಲಿ ಕೂಡ ಅದನ್ನ ಫಾಲೋ ಅಪ್ ಮಾಡ್ತೀನಿ. ಜೊತೆಗೆ ಈ ಕೊಟ್ಟಿರುವಂತ ಅರ್ಜಿಯನ್ನ ಕೂಡ ನಾನು ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೀನಿ. ಇದರೊಟ್ಟಿಗೆ ಇನ್ನು
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಹಾ ಇದರೊಟ್ಟಿಗೆ ಇನ್ನೊಂದು ಅರ್ಜಿಯನ್ನ ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಮಿತಿಯಿಂದ ಏನ್ ಕೊಟ್ಟಿದ್ದಾರೆ, ಮೊನ್ನೆ ಕೊಲೆಯಾಗಿರುವಂತ ರಿಟೈರ್ಡ್ ಮೇಸ್ಟ್ರು ಅವರಿಗೆ ಹಾ ಈ ಕೂಡಲೇ ಈ ವಿಚಾರವಾಗಿ ತನಿಖೆಯನ್ನ ಮುಂದುವರಿಸಿ ಅವರಿಗೆ ಏನು ನ್ಯಾಯ ಸಿಗ್ಬೇಕೋ ಆ ರೀತಿ ನೋಡ್ಕೊಳ್ಳುವಂತೆ ನಾನು ಎಸ್ ಪಿ ಅವರಿಗೆ ಕೂಡ ಇದನ್ನ.
ಈ ವೇಳೆ ನೂರಾರು ಸರ್ಕಾರಿ ನೌಕರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಆರೋಪಿಗಳ ವಿರುದ್ಧ ಧಿಕ್ಕಾರ ಕೂಗಿ ಕೂಡಲೇ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿದರು.
ತಾವುಗಳು ಆಗಮಿಸಿದ್ರಿ, ಏನ್ ಹೇಳ್ತೀರಿ ಸರ್?
ಸೊ ನಿನ್ನೆ ಮೋಹನ್ ಕುಮಾರ್ ಅವರೇ ನಮ್ಮ ಪಿ ಡಿ ಒ ಇದ್ದಾರೆ ನೆಲಮಂಗಲ ತಾಲೂಕಿನಲ್ಲಿ. ಗ್ರಾಮ ಪಂಚಾಯತಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಕೆಲ ಹಿಂದೆ ಕೆಲಸ ಮಾಡ್ತಾ ಇರುವಂಥ ಡಾಟಾ ಎಂಟ್ರಿ ಆಪ್ರೇಟರ್ ಫ್ಯಾಮಿಲಿ ಅವರೆಲ್ಲ ಬಂದು ಏನೋ ಒಂದು ಕಾರಣಕ್ಕಾಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ವಿಷಯ ನ್ಯಾಯಾಲಯದಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ, ನಡೀತಾ ಇದೆ. ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದಾಗೆ ಕೂಡ ಈ ರೀತಿ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಮತ್ತು ಕಾನೂನಲ್ಲೂ ಕೂಡ ಅದಕ್ಕೆ ತುಂಬ ವಿರೋಧಗಳಿದೆ. ಸೊ ಎನಿವೆ ಡ್ಯೂಟಿ ಅವರ್ಸಲ್ಲಿದ್ದಾಗ ಮನವಿಯನ್ನು ಕೊಡ್ಬೋದು, ಅವ್ರು ಕೊಡಲಿಲ್ಲ ಅಂದರೆ ಮೇಲಧಿಕಾರಿಗಳು ಹೇಳಿ ಕಾನೂನಲ್ಲಿ ಅವಕಾಶ ಇದೆ. ಆದರೆ ಎಲ್ಲ ಒಂದು ಕಡೆ ಈ ರೀತಿಯಾಗಿ ತೆಗೆದುಕೊಳ್ಳುವಂಥ ನಿರ್ಧಾರವನ್ನು ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯದ ಎಲ್ಲ ನೌಕರರು ಕೂಡ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತೇವೆ. ಈ ವಿಚಾರದಲ್ಲಿ ಪೊಲೀಸ್ ಇಲಾಖೆ ಈಗಾಗಲೇ ಕ್ರಮವನ್ನು ಕೈಗೊಂಡು ಒಬ್ಬನ ಅರೆಸ್ಟ್ ಮಾಡೋ ಕೆಲಸ ಮಾಡಿದೆ. ಸರಿಯಾದ ಬಿಗಿಯಾದ ಸೆಕ್ಷನ್ಸ್ಗಳನ್ನು ಹಾಕಿರೋದು ಕೂಡ ನಾನು ಸ್ವಾಗತಿಸ್ತೇನೆ. ಇನ್ನು ಉಳಿದಂಥ ಮೂರು ಜನ ಕೂಡ ಅರೆಸ್ಟ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಒಂದು ಸಂದೇಶಗಳು ಹೋಗ್ಬೇಕಾಗ್ತದೆ. ಪಿ ಡಿ ಒಸ್ಗಳು ರಾತ್ರಿ ಹಗಲು ತಮ್ಮ ಜೀವದ ಹಂಗನ್ನು ತೊರೆದು ಆ ರೆವಿನ್ಯೂರ್ಲಿ R D P R service oriented department, ಅವ್ರಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಕೆಲಸ ಮಾಡಬೇಕು, ಬೆಳಗ್ಗೆ ಐದು ಗಂಟೆಗೆ ಹೋದರೂ ಕೆಲಸ ಮಾಡಬೇಕು. ನೀರು, ಚರಂಡಿ, ರಸ್ತೆ ಅಭಿವೃದ್ಧಿ, ಗ್ರಾಮೀಣ ಭಾಗದಲ್ಲಿರುವಂಥ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ನಾಗರಿಕರಲ್ಲಿ ಸಮಾಜದ ವ್ಯಕ್ತಿಗಳು ಕೈ ಜೋಡಿಸ್ಬೇಕಾಗ್ತದೆ. ಅವರೆಲ್ಲ ಒಂದು ಕಡೆ ಆ ವ್ಯವಸ್ಥೆಯಿಂದ ದೂರ ಇದ್ದರೆ ನಾಳೆ ನೀರು ಗಂಟೆಗಳಿರ್ಬೋದು, ಬಿಲ್ ಕಲೆಕ್ಟರ್ಗಳಿರ್ಬೋದು, ಸೆಕ್ರೆಟರಿಗಳಿರ್ಬೋದು, ಪಿ ಡಿ ಒಸ್ಗಳು ದೂರ ಆದರೆ ವ್ಯವಸ್ಥೆ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಈ ಹಿನ್ನೆಲೆಯಲ್ಲಿ ಏನು ನಿನ್ನೆ ಘಟನೆ ನಡೆದಿದೆ ಅದನ್ನು ತೀವ್ರವಾಗಿ ಖಂಡಿಸ್ತೇವೆ. ಅದ್ರ ಬಗ್ಗೆ ಕೂಡ ಇನ್ನೂ ಮೂರು ಜನ ಕೂಡ <clears throat> arrest ಮಾಡಬೇಕು. ಮತ್ತು ನಾವಿಷ್ಟೇ ಹೇಳೋದು ಸಂಘಟನೆ ಕಡೆಯಿಂದ, ನಮ್ಮ ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಬೇರೆ ಇಲಾಖೆಯಲ್ಲಿ ಯಾರೂ ಧೃತಿಗೆಡುವಂಥದ್ದು ಬೇಡ. ಹಿಂದೆಲ್ಲ ಕೂಡ ಆರ್ ಡಿ ಪಿ ಇಲಾಖೆಯಲ್ಲಿ ಭಾಳಷ್ಟು ಜನ ಕೆಲಸ ಬಿಟ್ಟು ಹೋಗ್ತಾಯಿದ್ರು, ನೌಕರಿ ಕಳ್ಕೊಳ್ತಾ ಇದ್ರು, ಅನೇಕ ಬೇರೆ ಬೇರೆ ಸಾವಿಗೆ ಶರಣಾಗ್ತಾ ಇದ್ರು. ಈಗ ಬದಲಾಗಿದೆ, ಕಳೆದ ಐದು ವರ್ಷಗಳಿಂದ ಒಂದು ಧೈರ್ಯ ಬಂದಿದೆ. ಸೊ ನಾನಿಲ್ಲಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಆಕಸ್ಮಿಕವಾಗಿ ನಡೆದಂಥ ಘಟನೆ, ಉದ್ದೇಶ ಇಟ್ಕೊಂಡು ಪ್ರೀಪ್ಲಾನ್ ಮಾಡ್ಕೊಂಡಿರೋಂಥ ಘಟನೆಗಳಿದು. ಸೊ ಹಾಗಾಗಿ ಇನ್ನು ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಈ ಥರದ ಯಾವುದೇ ಬೆದರಿಕೆಗಳಿಗೆ ಯಾವುದೇ ನೌಕರರುಗಳು ಎದುರುವಂಥದ್ದು, ಬೆದರುವಂಥದ್ದು, ಜಗ್ಗುವಂಥದ್ದು ಬೇಡ. ನಿಮ್ಮ ಜೊತೆ ತಾಲೂಕು, ಜಿಲ್ಲೆ, ರಾಜ್ಯದಲ್ಲಿ ಸಾವಿರಾರು ಸಂಖ್ಯೆ ನೌಕರ ಸಮೂಹ ಇದೆ. ಇನ್ನೂ ಕೂಡ ಮುಂದುವರೆದ ಏನಾದರೂ ಮಾಡ್ಲಿಕ್ಕೆ ಹೋದರೆ ಆ ತಾಲೂಕಿರಲಿ ಜಿಲ್ಲೆ ಇರಲಿ ಬಂದ್ ಮಾಡಿ ಹೋರಾಟ ಮಾಡಿ ನ್ಯಾಯ ಕೊಡಿಸುವಂಥ ಶಕ್ತಿ ಸಾಮರ್ಥ್ಯ ಸಂಘಟನೆಗಿದೆ. ಆ ಧೃತಿಗೆಡುವಂಥದ್ದು ಬೇಡ. ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥ ಕೆಲಸವನ್ನು ನಾವು ಕಳೆದ ಐದು ವರ್ಷಗಳಿಂದ ಮಾಡಿದ್ದೇವೆ, ಈಗಲೂ ಕೂಡ ಮಾಡ್ತೇವೆ ಎನ್ನುವಂಥದ್ದನ್ನು ಹೇಳ್ತಾ ಪೊಲೀಸ್ ಇಲಾಖೆ ಉಳಿದಂಥವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ನಾನು ಕೂಡ ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೇನೆ. ಮಾನ್ಯ ಸಚಿವರಿರ್ಬೋದು, ಮೇಲ್ಮಟ್ಟದ ಅಧಿಕಾರಿಗಳಿಗೆ ಕೂಡ ಈ ವಿಷಯವನ್ನು ಗಮನಕ್ಕೆ ತರ್ತೇವೆ. ನೌಕರಿಗೆ ಧೈರ್ಯ ತುಂಬ ಕೆಲಸ ಮಾಡ್ತೇವೆ. ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೇನೆ, ಕಾನೂನುಗಳಿದೆ ಈ ದೇಶದಲ್ಲಿ, ಕಾನೂನುಗಳನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನು ಯಾರೂ ಕೂಡ ಮಾಡಬಾರ್ದು. ಸೊ ಆ ಕಾನೂನುಗಳು ಕೈಗೆತ್ತಿಕೊಳ್ಳದೆ ಆ ಅಧಿಕಾರಿ ಆಗಿಲ್ಲ ಅಂದರೆ ಮೇಲ್ಮಟ್ಟದ ಅಧಿಕಾರಿಗೆ ಅಪೀಲ್ ಮಾಡಲಿಕ್ಕೆ ಅವಕಾಶಗಳಿದೆ, ಅದನ್ನು ಕೂಡ ಬಳಸ್ಕೊಳ್ಬೇಕು. ಮತ್ತು ನಮ್ಮ ನೌಕರರು ಕೂಡ ಅಷ್ಟೇ, ನಿಮ್ಮ ಇತಿಮಿತಿನಲ್ಲಿ ಕಾನೂನಿನಲ್ಲಿ ಏನು ಕೆಲಸ ಇದೆ ಇಮಿಡಿಯೇಟಾಗಿ ಮಾಡಿಕೊಡಿ. ಅವ್ರ ಅನಾವಶ್ಯಕವಾಗಿ ಓಡಾಡ್ಸೋದಾಗಲಿ ತೊಂದರೆ ಕೊಡೋದು ಕೂಡ ಬೇಡ ಅನ್ನುವಂಥ ಸಂದೇಶವನ್ನು ಕೂಡ.
ಶ್ರೀಯುತ ಗಂಗಾಧರ ಸರ್ ಅವರು ನಮ್ಮೆಲ್ಲ ನೌಕರರನ್ನ ಕುರಿತು ಮಾತನಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಇನ್ಕಿಲಾಬ್ ಜಿಂದಾಬಾದ್, ಜಿಂದಾಬಾದ್. ಸಮಸ್ತ ಸರ್ಕಾರಿ ನೌಕರರಲ್ಲಿ ಈಗ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಸಾಹೇಬ್ರವರು ಒಂದೇ ಒಂದು ಕರೆಗೆ, ನಾಗೇಶ್ ಅವರ ಒಂದು ಅಧ್ಯಕ್ಷರ ಕರೆಗೆ ಹೋಗೊಟ್ಟು ಅವರು ಬೆಂಗಳೂರಿನಲ್ಲಿ ನಾಳೆ ಎಲೆಕ್ಷನ್ ಅಲ್ಲಿ ಬಿಡುವಿಲ್ಲದ ಕಾರ್ಯಕ್ರಮವಿದ್ರೂ ಕೂಡ ಸರ್ಕಾರಿ ನೌಕರರ ಮೇಲೆ ಏನೇ ಒಂದು ಸಣ್ಣ ಘಟನೆ ಆಗಿದೆ ಅಂದ್ರೆ ಅಲ್ಲಿ ಸಡನ್ ಆಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಾಜರಾಗ್ತಕ್ಕಂಥ ಒಬ್ಬ ಅಧ್ಯಕ್ಷರು ಅಂದ್ರೆ ನಮ್ಮ ಷಡಕ್ಷರಿ ಅವರು. ಅಂತಹ ಧೀಮಂತ ವ್ಯಕ್ತಿ ಇವಾಗ ಸಡನ್ ಆಗಿ ಬಂದಿದ್ದಾರೆ. ಇವಾಗ ಯಾವುದೇ ಒಂದು ಸರ್ಕಾರಿ ನೌಕರ, ಅವರು ಒಬ್ಬ ಅಟೆಂಡರ್ ಇಂದ ಹಿಡಿದು ಒಬ್ಬ ಅಧಿಕಾರಿವರೆಗೆ ಯಾವುದೇ ಒಂದು ಸಣ್ಣ ಸರ್ಕಾರಿ ನೌಕರರು ಕೂಡ ಅವರ ಮೇಲೆ ಹಲ್ಲೆಯನ್ನ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಒಂದು ಖಂಡನೀಯವಾಗಿರ್ತದೆ. ಯಾವುದೇ ಒಂದು ಸರ್ಕಾರಿ ನೌಕರನಿಗೆ ಸರ್ಕಾರಿ ಅವಧಿಯಲ್ಲಿ ಅವ್ರು ಏನೇ ಇದ್ರು ಕಾನೂನು ಪ್ರಕಾರ ಕೇಳಬೇಕೇ ಹೊರತು ಅವರನ್ನ ಮ್ಯಾನ್ ಹ್ಯಾಂಡಲ್ ಮಾಡೋದು, ಅವರ ಹಲ್ಲೆ ಮಾಡೋದು, ಇದನ್ನ ಸರ್ಕಾರಿ ನೌಕರ ಸಂಘ ಖಂಡಿತವಾಗಿ ಖಂಡಿಸುತ್ತೆ. ಈಗ ಏನು ಕ ಏನು ಸೆಕ್ಷನ್ ನಲ್ಲಿ ಅವ್ರ ಮೇಲೆ ಬಂಧಿಸೋದಕ್ಕೆ ಕ್ರಮ ತಗೊಳ್ಬೇಕು, ಅವ್ರನ್ನ ಬಂಧಿಸಬೇಕು ಅಂತ ಹೇಳಿ ಸರ್ಕಾರಿ ನೌಕರ ಸಂಘ ಆಗ್ರಹ ಮಾಡ್ತೀವಿ. ಮತ್ತೆ ನಮ್ಮ ಎಂಟೈರ್ ಏನೀಗ ತಾಲೂಕು ಮಟ್ಟದಲ್ಲಿ ನಮ್ಮ ನಾಗೇಶ್ ಅವರ ಅಧ್ಯಕ್ಷರು ಏನಿದ್ದಾರೆ, ಇವರ ಒಂದು ತಂಡ ಏನಿದೆ, ಅವರು ಒಂದು ಕೈಗೊಳ್ತಕ್ಕಂತ ಎಲ್ಲ ತೀರ್ಮಾನಗಳಿಗೆ ನಮ್ಮ ಜಿಲ್ಲಾ ಸಂಘ ಸಂಪೂರ್ಣವಾಗಿ ಬೆಂಬಲ ಇರುತ್ತೆ. ಇಡೀ ಜಿಲ್ಲೆಯ ನಾಲ್ಕು ತಾಲೂಕುಗಳ ಎಲ್ಲ ನೌಕರರು ಕೂಡ ನಿಮ್ ಜೊತೆಯಲ್ಲಿ ಬೇಕಾದ್ರೆ ಭಾಗವಹಿಸ್ತೀವಿ, ನಾವು ಕೂಡ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವು ಏನೇ ತೆಗೆದುಕೊಳ್ತಕ್ಕಂತ ಯಾವುದೇ ಒಬ್ಬ ಸರ್ಕಾರಿ ನೌಕರರ ಮುಂದೆ ಇನ್ನು ಮುಂದೆ ಯಾವುದೇ ಒಂದು ಸಣ್ಣ ಹಲ್ಲೆ ಕೂಡ ಆಗ್ಬಾರ್ದು. ನೌಕರರ ಸಂಘ ಬಲಿಷ್ಠವಾಗಿದೆ. ಇವತ್ತು ಇಡೀ ರಾಜ್ಯದಲ್ಲಿ ನೌಕರರ ಸಂಘ ಅಂದ್ರೆ ಒಂದು ಆ, ಎಲ್ಲರಿಗೂ ಕೂಡ ನಡ್ಕ ಬರ್ತಕ್ಕಂತ ಒಂದು ಸಂಘ ಆಗಿದೆ ನಮ್ಮ ಷಡಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ. ಇವಾಗ ಅಂತ ಒಂದು ಸಂಘದ ಎಲ್ಲ ಸದಸ್ಯರು ಕೂಡ ಸಮಾನವಾಗಿ ಎಲ್ಲ ಅಧ್ಯಕ್ಷರಾಗಿರ್ತೀರಾ. ಯಾರು ಷಡಕ್ಷರಿ ಅವರ ಅಧ್ಯಕ್ಷರು, ನಾಗೇಶ್ ಅವರ ಅಧ್ಯಕ್ಷರು ಅಥವಾ ಗಂಗಾಧರ್ ಅವರ ಅಧ್ಯಕ್ಷರಲ್ಲ, ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ನೀವು ಒಂದು ಸಂಘದ ಅಧ್ಯಕ್ಷರೇ. ಈ ಸಂದರ್ಭದಲ್ಲಿ ಯಾರ ಮೇಲೆ ಹಲ್ಲೆ ಆದ್ರೂ ಕೂಡ ಖಂಡಿತ ಹಲ್ಲೆಯನ್ನ ನಾವು ಖಂಡನೆ ಮಾಡ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷನಾಗಿ ಸಂಪೂರ್ಣ ಎಲ್ಲಾ ಜಿಲ್ಲಾ ಜಿಲ್ಲಾ ಸರ್ಕಾರಿ ನೌಕರರ ಪರವಾಗಿ ಈ ಒಂದು ಏನು ಮುಷ್ಕರಕ್ಕೆ ಖಂಡಿತ ಸಪೋರ್ಟ್ ಮಾಡ್ತಾ ಇದ್ದೀವಿ. ಇದೇನಾದ್ರು ತೀವ್ರತರ ಏನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಇಡೀ ಜಿಲ್ಲೆಯಾದ್ಯಂತ ಕ್ರಮ ತಗೊಳ್ಬೇಕಾಗುತ್ತೆ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನ- ನಮಸ್ತೆ, ಧನ್ಯವಾದಗಳು.
ಆತ್ಮೀಯರೇ, ಈ ಒಂದು ಇದಕ್ಕೆ ನಮ್ಮ ನಾಗನಗೌಡರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ. ಗಿರಿಗೌಡರು ಆಗಮಿಸಿದ್ದಾರೆ, ರಾಜ್ಯ ಉಪಾಧ್ಯಕ್ಷ, ಅವ್ರಿಗೂ ಸ್ವಾಗತ.
ತಾಲೂಕಿನ ಕಾರ್ಯನಿರ್ವಾಹಕರಾದಂತಹ ಶ್ರೀಯುತ
ಬಸವರಾಜ್ ಗೋಂಟಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ. ಚೇತನ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಲಕ್ಷ್ಮೀನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಆತ್ಮೀಯರೇ, ಈಗೆಲ್ಲ ತಮ್ಗೆ ಗೊತ್ತಿದೆ ಏನು ಘಟನೆ ಅನ್ನುವಂಥದ್ದು. ನಿನ್ನೆ ಏನು ನಡೆದಿದೆ ಈ ಘಟನೆ ಅನ್ನುವಂಥ ಮೋಹನ್ ಕುಮಾರ್ ಅವ್ರ ಪಿ ಡಿ ಒ ಕುಲುವನಹಳ್ಳಿ ಗ್ರಾಮ ಪಂಚಾಯತಿ ಅವ್ರ ಅವ್ರ ಮೇಲೆ ಒಬ್ಬ ನೌಕರರ ಮೇಲೆ ಕರ್ತವ್ಯ ನಿರತ ಅವಧಿಯಲ್ಲಿ ಏನು ಹಲ್ಲೆ ಆಗಿದೆ. ಆ ಕಾರಣಕ್ಕಾಗಿ ಒಂದು ಖಂಡಿಸ್ಲಿಕ್ಕೆ, ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ, ಅದ್ರ ಮೇಲೆ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಈಗ ನಾವೆಲ್ಲ ಕೂಡ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂಥ ನಾಗೇಶ್ ಅವ್ರ ನೇತೃತ್ವದಲ್ಲಿ ಉಳಿದಂಥ ಎಲ್ಲ ಕಾರ್ಯದರ್ಶಿ, ಖಜಾಂಚಿ, ರಾಜ್ಯ ಪರಿಷತ್ ಅವರು ಮತ್ತು ಉಳಿದಂಥ ಎಲ್ಲ ನೌಕರ ಬಾಂಧವರ ಸಮ್ಮುಖದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಗಂಗಾಧರ್ ಅವ್ರ ನೇತೃತ್ವ ಮತ್ತು ಜಿಲ್ಲೆಯ ಕಾರ್ಯದರ್ಶಿಗಳು, ಖಜಾಂಚಿ, ರಾಜ್ಯ ಪರಿಷತ್ ಸದಸ್ಯರು ಹಾಗೆ ನಮ್ಮ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಕೊಡುವಂಥ ಈ ಸಂದರ್ಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ನೌಕರ ಬಾಂಧವರಿಗೆ ನಮಸ್ಕಾರಗಳನ್ನ ಸಲ್ಲಿಸ್ತಾ, ನಿನ್ನೆ ರಾತ್ರಿ ನಂಗೆ ಹನ್ನೆರಡು ಗಂಟೆಗೆ ನಾಗೇಶ್ ಅವರು ಮೆಸೇಜನ್ನು ಮಾಡಿದ್ರು, ಈ ಥರ ಘಟನೆ ಆಗಿದೆ ಅಂತ ಹೇಳಿ. ಏನೂ ಪ್ರಶ್ನೆ ಮಾಡಬೇಡಿ, ಇಮ್ಮಿಡಿಯೇಟ್ ಕಂಪ್ಲೇಂಟ್ ಕೊಡಿ, ಎಫ್ ಐ ಆರ್ ಆಗಬೇಕು, ಮತ್ತು ನಾಳೆ ಬೆಳಗ್ಗೆ ನಾನು ಬರ್ತಾನೆ. ಎಲ್ಲ ನೌಕರಿಗೆ ಕೂಡ ಧೈರ್ಯ ತುಂಬೋಣ. ಈ ದುಷ್ಟಶಕ್ತಿಗಳು ಯಾವ ಮೋಹನ್ ಕುಮಾರ್ ಅನ್ನುವಂಥ ವ್ಯಕ್ತಿ ಕರ್ತವ್ಯ ನಿರತ ಅವಧಿಯಲ್ಲಿ ಅವನು ಹೋದಂಥ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಕಾನೂನಿದೆ, ಯಾವುದೇ ಸರ್ಕಾರಿ ನೌಕರ, ಅದು ಡಾಕ್ಟರ್ ಇರಲಿ, ಟೀಚರ್ಸ್ ಇರಲಿ, ಇಂಜಿನಿಯರ್ಸ್ಗಳಿರಲಿ, ಡ್ಯೂಟಿ ಅವರ್ಸ್ ಅಲ್ಲಿ ಹೋಗಿ ಮಾಡಿದ್ರೆ ಅವನ ಮೇಲೆ ತೀವ್ರತರವಾದ ಕ್ರಮ ತೆಗೆದುಕೊಳ್ಳಬೇಕು ಅನ್ನುವಂಥ ಕಾನೂನು ಈ ದೇಶ, ಈ ರಾಜ್ಯದಲ್ಲಿದೆ. ಇಂಥ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗಳು, ಯಾರೋ ಒಬ್ಬರು ಅಧ್ಯಕ್ಷರು ಅಥವಾ ಏನೋ ಒಂದು ವ್ಯವಸ್ಥೆಯಲ್ಲಿ ಏನು ಕ್ರಮ ಆಗಿದೆಯೋ ಗೊತ್ತಿಲ್ಲ, ಅದು ಮೇಲಧಿಕಾರಿಗಳು ಬಹುಶಃ ಪಿ ಡಿ ಒ ಮಾಡಲಿಲ್ಲ ಅಂದ್ರೆ ಇ ಒ ಇದ್ದಾರೆ, ಇ ಒಗೆ ಮನವಿ ಕೊಡಬೇಕು. ಇ ಒ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಸಿ ಒ ಇದ್ದಾರೆ, ಅವರಿಲ್ಲ ಅಂದ್ರೆ ಸರ್ಕಾರಕ್ಕೆ ಮನವಿ ಕೊಡಬೇಕು. ಆದ್ರೆ ಒಬ್ಬ ಸಾರ್ವಜನಿಕ ಕಾನೂನನ್ನು ಕೈಗೆತ್ತಿಕೊಂಡು ಅಲ್ಲಿ ಕರ್ತವ್ಯ ನಿರತ ಅವಧಿಯಲ್ಲಿರುವಂಥ ಮೋಹನ್ ಅವ್ರ ಮೇಲೆ ಹಲ್ಲೆ ಮಾಡೋದು, ಎಳೆದಾಡೋದು, ಶರ್ಟ್ ಕೀಳೋದು, ಅವನಿಗೆ ಜೀವ ಭಯವನ್ನು ಹುಟ್ಟಿಸುವಂತ ವಾತಾವರಣ ನಿರ್ಮಾಣದನ್ನ ಬಹುಶಃ ಈ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ, ಅದಾಗಿದೆ. ಅದನ್ನು ಇಡೀ ರಾಜ್ಯದ ಆರು ಲಕ್ಷ ನೌಕರರು ಕೂಡ ತೀವ್ರವಾಗಿ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಅಷ್ಟು ಸುಲಭ ಅಲ್ಲ. ಮೊದಲೆಲ್ಲ ಪಿ ಡಿ ಓಸ್ಗಳಂತ ಹೇಳಿದ್ರೆ ತುಂಬಾ ಥ್ರೆಟ್ ಮಾಡೋದೆಲ್ಲ ಇತ್ತು. ಕಳೆದ ಐದು ವರ್ಷಗಳಲ್ಲಿ ನಾವು ಆ ಥರದ ಅವಕಾಶಗಳೇ ಕೊಟ್ಟಿಲ್ಲ. ಮೊದಲೆಲ್ಲ ಸರ್ಕಾರಿ ನೌಕರಿ ಪಿ ಡಿ ಓಸ್ ಮಾಡ್ಬೇಕಾದ್ರೆ ಹೆದರ್ಕೊಳ್ತಾ ಇದ್ರು. ನಾವು ಧೈರ್ಯ ತುಂಬಿದ್ದೇವೆ. ರಾತ್ರಿ ಹನ್ನೆರಡು ಗಂಟೆಗೆ ಮೆಸೇಜ್ ಆಯ್ತು. ನಾನು ಹೇಳಿದ ಅಧ್ಯಕ್ಷರಿಗೆ, ಯಾವುದೇ ರೀತಿ ಕಾಂಪ್ರಮೈಸ್ ಆಗಬೇಡಿ, ಕಂಪ್ಲೇಂಟ್ ಕೊಡೋಣ, ಯಾರಿಗೆ ಬೇಕು ಮಾತಾಡೋಣ, ಪೊಲೀಸ್ ಆಫೀಸರ್ಸ್ಗೆ ಮಾತಾಡೋಣ ಅನ್ನುವಂಥ ಸಂದರ್ಭದಲ್ಲಿ ಈಗಾಗಲೇ ತ್ರೀ ತ್ರೀ not seven ಇರ್ಬೋದು, ತ್ರೀ ಫಿಫ್ಟಿ ತ್ರೀ ಹಾಕಿ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ ಒಬ್ಬರನ್ನ. ಇನ್ನೂ ಮೂರು ಜನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ನಾನು ಕೂಡ ಪೊಲೀಸ್ I G ಅವ್ರಿಗೆ ಕೂಡ ನಾನು ಮಾತಾಡ್ತೀನಿ, ಎಸ್ ಪಿ ಅವ್ರಿಗೆ ಕೂಡ.
ರೂರಲ್ ಎಸ್ ಪಿ ಅವ್ರಿಗೆ ಕೂಡ ಮಾತನಾಡ್ತಾನೆ, ಪ್ರಶ್ನೆ ಇಲ್ಲ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಂದು ಕಾನೂನಿದೆ. ಅಧಿಕಾರಿಗಳು ಮಾಡಲಿಲ್ಲ ಮೇಲ್ಗಡೆ ಹೋಗ್ಲಿಕ್ಕೆ ಅವಕಾಶ ಇದೆ. ಅವ್ರು ತಪ್ಪು ಮಾಡಿದ್ರೆ ಸರ್ಕಾರ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಇಲ್ಲಿ ಪಿ ಡಿ ಒಗಾಗ್ಲಿ, ಅಧ್ಯಕ್ಷರಾಗ್ಲಿ ಅಥವಾ ಕೆಳಗಡೆ ಅಧಿಕಾರಿಗಳು ನೇರವಾಗಿ ಅದನ್ನ ರೆಗ್ಯುಲೈಸ್ ಮಾಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಈ ಘಟನೆಗಳು ಮತ್ತೊಮ್ಮೆ ಇಡೀ ರಾಜ್ಯದಲ್ಲಿ ಮರುಕಳಿಸುವಂತದ್ದು ಅವಶ್ಯಕತೆ ಇಲ್ಲ. ಇವತ್ತು ಸಂಘಟನೆ ಸದೃಢವಾಗಿದೆ, ಸಮರ್ಥವಾಗಿದೆ, ಯಾವುದೇ ಮುಲಾಜ್ಗೂ ಕೂಡ ಹಂಚ್ಕೊಳ್ಳೋದಿಲ್ಲ. ಬಹುಶಃ ನಾನು ಘಟನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಒಂದೊಂದು ತಾಲೂಕುಗಳಲ್ಲಿ ಈ ತರ ಆದಾಗ ಎರಡು ಮೂರು ದಿನ ಇಡೀ ತಾಲೂಕನ್ನ ಬಂದ್ ಮಾಡಿದ್ದೆ ನಾವು, ಬಿಡೋದಿಲ್ಲ. ಬಹುಶಃ ಹೇಳಲಿಕ್ಕೆ ಬಯಸ್ತೇನೆ ನಾನು, ಯಾವುದೇ ಕೆಟ್ಟ ದುಷ್ಟ ವ್ಯಕ್ತಿಗಳು ಇನ್ನು ಮುಂದೆ ಈ ತರ ಮಾಡಿದ್ರೆ ಈ ತಾಲೂಕಿನಲ್ಲಿ ಬಂದ್ ಮಾಡಿ ಕೂತ್ಕೊಳ್ತೇವೆ. ನೋಡೋಣ ಏನಾಗುತ್ತೆ, ಒಂದು ತೀರ್ಮಾನಗಳಾಗೋಗ್ಬಿಡ್ಲಿ, ಇಡೀ ರಾಜ್ಯ ಬಂದ್ ಮಾಡ್ತೇವೆ, ಇಡೀ ರಾಜ್ಯ ಬಂದ್ ಮಾಡ್ತೇವೆ. ಸರ್ಕಾರಗಳು ಕೂಡ ಒಂದು ಸ್ಪೆಷಲ್ ಕಾನೂನುಗಳನ್ನ ತರುವಂತ ಅನಿವಾರ್ಯತೆಗಳು ನಿರ್ಮಾಣ ಆಗ್ತದೆ. ನಾನು ಹೇಳುವಂತದ್ದು ಇಷ್ಟೇ, ಸಾರ್ವಜನಿಕರಿಗೆ ನಾವೆಲ್ಲ ಕೂಡ ಸ್ನೇಹಿತರು, ಒಟ್ಟಾಗಿ ಹೋಗಬೇಕು, ಒಂದಾಗಿ ಹೋಗ್ಬೇಕು, ಚರ್ಚೆಗಳು ಮಾಡೋಣ, ಮಾತಾಡೋಣ, ಕೂತ್ಕೊಳ್ಳೋಣ. ಆದ್ರೆ ಸಂಘರ್ಷ ಅನ್ನುವಂತ ಹಂತ ಅದು ಕೊನೆಯ ಹಂತ. ಕೇವಲ ಸಸ್ಪೆನ್ಷನ್ ಮಾಡಿದ್ದನ್ನ ಅಥವಾ ರಿಜಿಸ್ಟ್ರೇಟ್ ಮಾಡೋದು, ಅಪಾಯಿಂಟ್ಮೆಂಟ್ ಮಾಡೋದು ಅದು ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಇರಲ್ಲ. ಇ ಒ ಸಾಹೇಬ್ರಿಗೆ ಗೊತ್ತಿರುತ್ತೆ, ಅದು ಸಿ ಒ ಲೆವೆಲ್ ಅಲ್ಲಿ ಇರ್ತದೆ. ಏನಾಗಿದೆ, ಯಾಕಾಗಿದೆ ನೋಡ್ಬೇಕಾಗ್ತದಲ್ಲ. ಅಲ್ಲೇನೋ ಕೂಡ ಕರಪ್ಟ್ ಇರ್ಬೋದು ಅಥವಾ ಸರ್ವಿಸ್ ಸರಿಯಾಗಿ ಮಾಡದೇ ಇರ್ಬೋದು, ಆ ಕಾರಣಕ್ಕಾಗಿ ಹಾಕಿರ್ತಾರೆ. ಇಲ್ಲಿ ಕೆಲ್ಸಕ್ಕೆ ಸೇರೋವರೆಗೆ ಒಂದು ಉತ್ಸಾಹ, ಪ್ರೆಷರ್ ಇರುತ್ತೆ. ಸೇರಾದ್ಮೇಲೆ ನಾನು ಮಾಡಿದ್ದೆ ಆಟ ಅನ್ನುವಂಥದ್ದು ಕೂಡ ನೋಡ್ತಾ ಇರ್ತೀವಿ. ಹಾಗಾಗಿ ಕಾರಣಗಳು ಹಲವಾರು ಇರ್ತದೆ, ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇಷ್ಟೇ ವಿನಂತಿ ಮಾಡ್ಕೊಳ್ತೇನೆ, ಈ ಮಾಧ್ಯಮದ ಮುಖಾಂತರ ಸಂದೇಶ ಕೊಡ್ಲಿಕ್ಕೆ ಬಯಸ್ತೇನೆ. ಈ ರೀತಿಯಾಗಿರುವಂಥದ್ದು.